TTF Bengaluru ಫೆಬ್ರವರಿ 13ರಿಂದ 15ರವರೆಗೆ ಅರಮನೆ ಮೈದಾನದ ತ್ರಿಪುರವಾಸಿನಿ ಗೇಟ್ ಸಂಖ್ಯೆ 2ರಲ್ಲಿ ನಡೆಯಲಿದೆ. ದಕ್ಷಿಣ ಭಾರತವು ವೇಗವಾಗಿ ಬೆಳೆಯುತ್ತಿರುವ ಪ್ರಯಾಣ ಮಾರುಕಟ್ಟೆಯಾಗಿದ್ದು, ಹೊರಹೋಗುವ ಮತ್ತು ದೇಶೀಯ ಪ್ರಯಾಣಿಕರ ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿದೆ. ಇದು ಬೆಂಗಳೂರನ್ನು ಪ್ರವಾಸೋದ್ಯಮ ಮಧ್ಯಸ್ಥಗಾರರಿಗೆ ಆಯಕಟ್ಟಿನ ಸ್ಥಳವನ್ನಾಗಿ ಮಾಡುತ್ತದೆ. ಪ್ರವಾಸೋದ್ಯಮ ಮಂಡಳಿಗಳು, ಟ್ರಾವೆಲ್ ಕಂಪನಿಗಳು, ಆತಿಥ್ಯ ಬ್ರಾಂಡ್ಗಳು, ವಿಮಾನಯಾನ ಸಂಸ್ಥೆಗಳು ಮತ್ತು ಟ್ರಾವೆಲ್ ಟೆಕ್ ಪೂರೈಕೆದಾರರು ಸೇರಿದಂತೆ 150ಕ್ಕೂ ಹೆಚ್ಚು ಪ್ರದರ್ಶಕರಿಗೆ ಈ ಪ್ರದೇಶದ ಪ್ರಮುಖ ಖರೀದಿದಾರರು ಮತ್ತು ನಿರ್ಧಾರ ತೆಗೆದುಕೊಳ್ಳುವವರೊಂದಿಗೆ ಸಂಪರ್ಕ ಸಾಧಿಸಲು ಅನನ್ಯ ಅವಕಾಶವನ್ನು ಒದಗಿಸುತ್ತದೆ. ಈ ವರ್ಷದ ಟಿಟಿಎಫ್ ಬೆಂಗಳೂರನ್ನು ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯ ಸರ್ಕಾರದ ಕಾರ್ಯದರ್ಶಿ ಶ್ರೀಮತಿ ಸಲ್ಮಾ ಕೆ ಫಾಹಿಮ್ ಮತ್ತು ಇಲಾಖೆಯ ನಿರ್ದೇಶಕ ಮತ್ತು ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಡಾ ರಾಜೇಂದ್ರ ಕೆವಿ ಉದ್ಘಾಟಿಸಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
3 ದಿನ ಕಾಲ ಆಗ್ತಾ ಇದೆ. ಇಲ್ಲಿ ಆಲ್ಮೋಸ್ಟ್ 160 ಸ್ಟಾಲ್ಸ್ ಹಾಕ್ಕೊಂಡಿದ್ದಾರೆ. ಬೇರೆ ಟ್ರಾವೆಲ್ ಇಂಡಸ್ಟ್ರಿ ಸ್ಟೇಕ್ ಹೋಲ್ಡರ್ಸ್ ಇಲ್ಲಿ ಬಂದಿದ್ದಾರೆ. ಟ್ರಾವೆಲ್ ಏಜೆಂಟ್ಸ್, ಟೂರ್ ಆಪ್ರೇಟರ್ಸ್ ಮತ್ತು ಅಡ್ವೆಂಚರ್ ಸ್ಪೋರ್ಟ್ಸ್ ಆಪ್ರೇಟರ್ಸ್, ಸೊ ಈ ಥರ ಬೇರೆ ಟ್ರಾವೆಲ್ ಸ್ಟೇಕ್ ಹೋಲ್ಡರ್ಸ್ ಬಂದಿದ್ದಾರೆ. ಇಲ್ಲಿ ಎಂಟು ಸ್ಟೇಟ್ಸಿಂದನೂ ಸ್ಟಾಲ್ಸ್ ಹಾಕ್ಕೊಂಡಿದ್ದಾರೆ ಆ್ಯಂಡ್ ಟೂ ಇಂಟರ್ನ್ಯಾಷನಲ್ ಸ್ಟಾಲ್ಸ್ನೂ ಇದೆ, one from Nepal and one from Bhutan. ಇದು ಡೆಸ್ಟಿನೇಷನ್ ಮ್ಯಾನೇಜ್ಮೆಂಟ್ ಕಂಪನೀಸ್ ಬೇರೆ ಬೇರೆ ಕಂಟ್ರೀಸಿಂದನೂ ಇದ್ದಾರೆ. From Africa also they have come. So ಇದು ತುಂಬ ಚೆನ್ನಾಗದು ಒಂದು ಫೋರಮ್. ಬೋತ್ ಬಯರ್ಸ್ ಮತ್ತು ಸೆಲ್ಲರ್ಸ್ ಇಬ್ಬರು ಜನರಿಗೆ ಕನೆಕ್ಟ್ ಮಾಡ್ತಾರೆ ಮತ್ತು ಕಸ್ಟಮರ್ಸನ್ನು ಬಂದು ಇಲ್ಲಿ ನೇರವಾಗಿ ಪ್ಯಾಕೇಜಸ್ ಖರೀದಿ ಮಾಡ್ಬೋದು. So both B2B and B2C events happen here. So this is the premier travel event and we request support of the media for popularizing it. 160 stalls are there, but in that about 8 state stalls ಇದೆ. ತೆಲಂಗಾಣದಿಂದ, ಗುಜರಾತಿಂದ ಬಂದಿದ್ದಾರೆ, then Tamil Nadu is there, Goa is there. So 8 states have participated and 2 country stalls are there. One is from Bhutan, one is from Nepal.
Karnataka
Sorry?
Tourism scheme.
Yes, Karnataka tourism scheme ಈಗ ಹೊಸದಾಗಿ ನಮ್ಮ ಪಾಲಿಸಿ ಅನ್ವೇಲ್ ಆಗಿದೆ, 2024-2029. ಈ ಪಾಲಿಸಿನಲ್ಲಿ ನಾವು ನಮ್ಮ ಟ್ರಾವೆಲ್ ಇಂಡಸ್ಟ್ರಿಗೆ ಬೇರೆ ಬೇರೆ ಥರದ್ದು ಕನ್ಸೆಷನ್ಸ್ ಮತ್ತು ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ, ಸಬ್ಸಿಡೀಸ್ ಕೊಡ್ತಾ ಇದ್ದೀವಿ, ಕ್ಯಾಪಿಟಲ್ ಸಬ್ಸಿಡಿ ಇದೆ. ಮತ್ತು ಈಗ ಟೂರಿಸಮ್ಗೆ ನಾವು ಇಂಡಸ್ಟ್ರಿ ಸ್ಟೇಟಸ್ನು ಕೊಟ್ಟಿದ್ದೀವಿ. ಸೊ ಇಂಡಸ್ಟ್ರಿ ಸ್ಟೇಟಸ್ ಅಂದರೆ ಅವ್ರಿಗೆ ಬೇರೆ ಥರದ್ದು ಲಾಭ ಸಿಗುತ್ತೆ. ಇಂಡಸ್ಟ್ರಿಯಲ್ ರೇಟ್ ಮೇಲೆ ಎಲೆಕ್ಟ್ರಿಸಿಟಿ ಚಾರ್ಜಸ್ ಬರುತ್ತೆ, ಇಂಡಸ್ಟ್ರಿಯಲ್ ರೇಟ್ ಮೇಲೆ ಪ್ರಾಪರ್ಟಿ ಚಾರ್ಜಸ್ ಸಿಗುತ್ತೆ. ಮತ್ತು KIADB ಲ್ಯಾಂಡ್ನಲ್ಲಿನೂ ಅವರು ಲ್ಯಾಂಡ್ ಖರೀದಿ ಮಾಡ್ಬೋದು. ನಾವು ಅದು ಫೆಸಿಲಿಟೇಟ್ ಮಾಡಿ ಅವ್ರಿಗೆ ಇಂಡಸ್ಟ್ರಿಯಲ್ ರೇಟ್ ಮೇಲೆ ಕೊಡ್ತೀವಿ.
ಟ್ರಾವೆಲ್ ಎಕ್ಸ್ಪೋ 2025 ಕರ್ನಾಟಕ ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಅದನ್ನು ನಾವು ಮಾಡ್ತಾ ಇದ್ದೀವಿ. ಅಂತಾರಾಷ್ಟ್ರೀಯ ಬೈಯರ್ಸ್ಗಳನ್ನು ಕರ್ಕೊಂಡು ಬಂದು, ಅಲ್ಲಿಯ ಇನ್ಫ್ಲೂಯೆನ್ಸರ್ಸು, ಅಲ್ಲಿಯ ಮೀಡಿಯಾದವ್ರನ್ನು ಇಲ್ಲಿಗೆ ಕರ್ಕೊಂಡು ಬಂದು, ನಮ್ಮಲ್ಲಿರುವಂಥ ಡೆಸ್ಟಿನೇಷನ್ಸು, ಡೊಮೆಸ್ಟಿಕ್ ಸೆಲ್ಲರ್ಸ್ ಏನಿದ್ದಾರೆ, ಬೇರೆ ಬೇರೆ ಕಾಂಪೊನೆಂಟ್ಸ್, ಹೋಮ್ ಸ್ಟೇ ಆಗಿರ್ಬೋದು, ಹೋಟೆಲ್ಸ್ ಆಗಿರ್ಬೋದು, ಟ್ರಾವೆಲ್ ಇಂಡಸ್ಟ್ರಿ ಮತ್ತು ಬೇರೆ ಬೇರೆ ಡೆಸ್ಟಿನೇಷನ್ಸ್ಗಳನ್ನು ನೇರವಾಗಿ ಕನೆಕ್ಟ್ ಮಾಡೋದಕ್ಕೆ ಇದು ಎರಡನೇ ಆವೃತ್ತಿಯ ಸೆಕೆಂಡ್ ಎಡಿಷನ್ ಆಫ್ ಕೈಟ್. ಅದು 2019ರಲ್ಲಿ ಆಗಿದ್ದು, ಕೋವಿಡ್ ನಂತರ ಅದು ನಿಂತೋಗಿತ್ತು. 2025 ಫೆಬ್ರವರಿಗೆ ಅದು ಕರ್ನಾಟಕ ಇಂಟರ್ನ್ಯಾಷನಲ್ ಟ್ರಾವೆಲ್ ಎಕ್ಸ್ಪೋ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟ್ರಲ್ಲಿ ನಡೆಯುತ್ತೆ. ಅದರ ಇನಾಗ್ರೇಷನ್ ತಾಜ್ ವೆಸ್ಟರ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದ್ರ ಮುಖಾಂತರ ನಮ್ಮಲ್ಲಿರುವಂಥ ಡೆಸ್ಟಿನೇಷನ್ಸ್ಗಳು ವರ್ಲ್ಡ್ನ ಬೇರೆ ಟ್ರಾವೆಲ್ ಆಪರೇಟರ್ಸ್ಗಳಿಗೆ ಜೊತೆಗೆ ನೇರವಾಗಿ ಇಂಟ್ರಾಕ್ಟ್ ಮಾಡುವಂಥ ಒಂದು ಉತ್ತಮ ಅವಕಾಶ. ಟೂರಿಸಂ ಡಿಪಾರ್ಟ್ಮೆಂಟಿಂದ ನಾವು ದೊಡ್ಡದಾದಂಥ ವೇದಿಕೆಯನ್ನು ನಮ್ಮ ಇಂಡಸ್ಟ್ರಿಯವರಿಗೆ ಕ್ರಿಯೇಟ್ ಮಾಡಿ ಕೊಡ್ತೀವಿ. ಅದರಿಂದ ನಮ್ಮ ಅಂತಾರಾಷ್ಟ್ರೀಯ ಏನು ಪ್ರೀ ಕೋವಿಡ್ ಇರೋ ಸಂದರ್ಭದಲ್ಲಿ 3ರಿಂದ 4 ಲಕ್ಷ ಜನಕ್ಕಿಂತನೂ ಜಾಸ್ತಿ ಜನ ಪ್ರವಾಸಿಗರು ಕರ್ನಾಟಕಕ್ಕೆ ಬರ್ತಾಯಿದ್ರು. ಈಗ ಅದರದ್ದು ಒಂದು ಮುಕ್ಕಾಲು ಭಾಗ ನಾವು ರೀಚ್ ಆಗಿದ್ವಿ. ನಾವು ಪ್ರೀ ಕೋವಿಡ್ಗಿಂತನೂ ಜಾಸ್ತಿ ಹೋಗಿ ಅಂತಾರಾಷ್ಟ್ರೀಯ ಇದನ್ನು ಇಲ್ಲಿಗೆ ಕರ್ಕೊಂಡು ಬರೋದು, ನಮ್ಮ ಇಲ್ಲಿ ಎಂಪ್ಲಾಯ್ಮೆಂಟ್ ಜನ್ರೇಷನ್ನು ಮತ್ತು ಇಂಡೈರೆಕ್ಟ್ ಟ್ಯಾಕ್ಸಸ್ಸು, ಬೇರೆ ಬೇರೆ ರೀತಿಯಾದಂಥ ನಮಗೆ ಉತ್ತಮವಾದಂಥ ಲಾಭ, ಆರ್ಥಿಕ ಇದು ಇಂಪ್ರೂವ್ಮೆಂಟ್ ಆಗೋದ್ರ ಜೊತೆಗೆ ಎಂಪ್ಲಾಯ್ಮೆಂಟ್ ಜನ್ರೇಷನ್ನು, ಲೈವ್ಲಿಹುಡ್ ಕೂಡ ಇಂಪ್ರೂವ್ ಆಗೋಂಥ ಚಾನ್ಸ್ಗಳಿರುತ್ತೆ. ಹಾಗಾಗಿ ಕರ್ನಾಟಕ ಇಂಟರ್ನ್ಯಾಷನಲ್ ಟ್ರಾವೆಲ್ ಎಕ್ಸ್ಪೋ ಅದಕ್ಕೂ ಹೆಚ್ಚಿನ ಒಂದು ಪ್ರಚಾರ ಕೊಡಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. Thank you.